ಮೈಸೂರು ನಗರ ಒಂದರಲ್ಲಿ 15 ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿಕೊಟ್ಟವ್ರೆ. ಕ್ಯಾನ್ಸರ್ ಆಸ್ಪತ್ರೆ ಆದಿಯಾಗಿ, ಹಾರ್ಟ್ ಆಸ್ಪತ್ರೆ ಆದಿಯಾಗಿ, ಆಯುರ್ವೇದಿಕ್ ಆಸ್ಪತ್ರೆ ಆದಿಯಾಗಿ, ಟ್ರಾಮಾ ಸೆಂಟರ್ ಆದಿಯಾಗಿ, ಜಿಲ್ಲಾ ಆಸ್ಪತ್ರೆ ಅಪ್ಗ್ರೇಡೇಷನ್ ಆದಿಯಾಗಿ 15 ಆಸ್ಪತ್ರೆಗಳನ್ನು ಕೊಟ್ಟಿರುವ ಒಂದು ಕೀರ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೇರಿರುವಂಥ. ಈಗ ಮೈಸೂರು ನಗರದ ಟ್ರಾಫಿಕ್ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು, ಯಾಕೆಂದರೆ ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆ ನಮ್ಮ ಕಣ್ಮುಂದೆ ಇದೆ. ದಿನ ಬೆಳಗ್ಗೆ ಎದ್ದರೆ ಬೆಂಗಳೂರನ್ನು ಕಂಪನಿಗಳು, IT ಕಂಪನಿಯವರು ಮತ್ತು ಇತರರು ಶಾಪ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಕೆಲವು ಟೈಮಲ್ಲಿ ಪೀಕ್ ಅವರ್ಸಲ್ಲಿ 10 ಕಿಲೋಮೀಟ್ರ್ ಡಿಸ್ಟೆನ್ಸ್ನ ಟ್ರಾವೆಲ್ ಮಾಡಬೇಕು ಅಂದರೆ 3 ಅವರ್ಸ್ 4 ಅವರ್ಸು ತಗೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದು ರಿಪೀಟ್ ಆಗಬಾರ್ದು ಮೈಸೂರು ನಗರದಲ್ಲಿ ಮೈಸೂರಿಗೆ ಅನ್ನುವಂಥ ಏಕೈಕ ಉದ್ದೇಶದಿಂದ ಈಗ PWD ಅವರು 2 ಎಲಿವೇಟೆಡ್ ರಸ್ತೆಗಳನ್ನು ನಿರ್ಮಾಣ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ಲ ಮಾನ್ಯ ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳ ಡೈರೆಕ್ಷನ್ಸ್ ಬೇಸಿಸ್ ಮೇಲೆ ಟ್ರಾಫಿಕ್ ಕಂಜೆಷನ್ಸ್ನ ಡಿಕಂಜೆಸ್ಟ್ ಮಾಡಬೇಕು, ಕಮ್ಮಿ ಮಾಡಬೇಕು ಅನ್ನುವಂಥದ್ದು ಅವ್ರು ಏನು ಕೊಟ್ಟಿದ್ದರು ಹೇಳಿಕೆಯನ್ನು. ಅದರ ಭಾಳ ಪ್ರಮುಖವಾದ ರಸ್ತೆಗಳ ಟ್ರಾಫಿಕ್ ಈಗಾಗಲೇ ಶುರುವಾಗಿದ್ದಾವೆ. ದಸರಾ ಟೈಮಲ್ಲಿ ಪೀಕ್ ಅವರ್ಸ್ಗಳಲ್ಲಿ, ದಸರಾ ಟೈಮಲ್ಲಿ ಈಗಲೂ ಇಲ್ಲೂ ಒಂದು ರಸ್ತೆಯಲ್ಲಿ ಟ್ರಾಫಿಕ್ನ ನೀವು ಕಂಟ್ರೋಲ್ ಮಾಡ್ಬೇಕಾದ್ರೆ ಅದು ನಿಭಾಯಿಸಬೇಕು ಅಂತಂದರೆ ಅವರ್ಸ್ ಟುಗೆದರು ಹತ್ತಾರು ನೂರಾರು ಪೊಲೀಸರು ಹೊರಗಡೆಯಿಂದ ಬಂದಿರ್ತಾರೆ. ಅವರೇನೋ ಸಮೂಹವನ್ನು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಗಲೇ ನೀವು ನೋಡ್ಬೋದು, ಭಾಳ ಪ್ರಮುಖವಾಗಿ JLB ರಸ್ತೆಯಲ್ಲಿ 10 ಕಿಲೋಮೀಟ್ರು ಇಲ್ಲಿಂದ JSS ಜಂಕ್ಷನ್ವರೆಗೂ ನೀವು ಹೋಗಬೇಕು ಅಂದರೆ ಕನಿಷ್ಠ 1.5 ಗಂಟೆ 2 ಗಂಟೆ ಬೇಕಾಗ್ತಿತ್ತು ಯಾವಾಗ ದಸರಾ ಟೈಮಲ್ಲಿ. ಈಗ ಏನು ರಾಜ್ಯ ಸರ್ಕಾರ ನಿರ್ಧಾರ ಇದ್ಕೊಂಡು 2 ಕಡೆ 2 ಫ್ಲೈಓವರ್ ಮಾಡಬೇಕು ಅಂತ. ಒಂದು ಮೆಟ್ರೋಪೋಲ್ ಸರ್ಕಲ್ಲಿಂದ ಹಿನ್ಕಲ್ ಜಂಕ್ಷನ್ವರೆಗೆ ಸಂಪೂರ್ಣವಾದ ಎಲಿವೇಟೆಡ್ ರಸ್ತೆ, elevated road from Metropole junction to Hinkal, that is going to cover 12 kilometers. ಆ ಟ್ರಾಫಿಕ್ ಡೆನ್ಸಿಟಿ ಇವತ್ತಿನ ಪರಿಸ್ಥಿತಿಯಲ್ಲಿ ನಾರ್ಮಲ್ ಡೇಸಲ್ಲಿ ಒಂದು ವೆಹಿಕಲ್ಲು ಮೆಟ್ರೋಪೋಲ್ ಸರ್ಕಲ್ಲಿಂದ ಹಿನ್ಕಲ್ ಜಂಕ್ಷನ್ಗೆ ಹೋಗಬೇಕಾದ್ರೆ ಕನಿಷ್ಠ 30 ನಿಮಿಷ ಬೇಕು. It requires 30 minutes travel from Metropole junction to Hinkal junction, that is 12 kilometer ಟ್ರಾವೆಲ್ಗೆ. ವೀಕೆಂಡಲ್ಲಿ it takes 45 minutes. Heavy rush ಇರುವಂಥ ಸಂದರ್ಭದಲ್ಲಿ 45 ನಿಮಿಷಗಳ ಈಗ ತಗೋತಾ ಇರುವಂಥದ್ದು. ಇಲ್ಲಿಂದ ಅಲ್ಲಿಗೆ PCU, passenger carrying unit ಅಂತ, ಪ್ಯಾಸೆಂಜರ್ಸ್ ಕ್ಯಾರಿಂಗ್ ಯೂನಿಟ್, ಒಂದು ದಿವಸಕ್ಕೆ 30,000 ವೆಹಿಕಲ್ಗಳು ಆ ರಸ್ತೆಯಲ್ಲಿ ಹೋಗ್ತವೆ ಒಂದು ದಿವಸ. ಅಂದರೆ 24/7, 24 ಅವರ್ಸ್ಗೆ ಆ ರಸ್ತೆಯಲ್ಲಿ ಟ್ರಾವೆಲ್ ಮಾಡುವಂಥ ಎಲ್ಲ ವಿಧವಾದಂಥ ವೆಹಿಕಲ್ಗಳು 30,000.
ಯಾವಾಗ ಸಾರಿ 2015ರಲ್ಲಿ 30,000 ವೆಹಿಕಲ್ ಇದ್ದು ಒಂದು ದಿವಸಕ್ಕೆ. 2025ರಲ್ಲಿ it has become 60,000. ನಾವು the present scenario, ಇಲ್ಲಿ ಮೆಟ್ರೋಪೋಲ್ ಸರ್ಕಲಿಂದ ಇನ್ಕಲ್ ಜಂಕ್ಷನ್ವರೆಗೂ ಒಂದು ದಿವಸಕ್ಕೆ 60,000 ವೆಹಿಕಲ್ಗಳು ಪಾಸ್ ಆಗ್ತವೆ. ಇನ್ನು 10 ವರ್ಷದಲ್ಲಿ it is expected 1,90,000 vehicle ಆ ರಸ್ತೆಯಲ್ಲಿ ಹೋಗಬೇಕು ಅನ್ನುವಂಥದ್ದು ಇದೆ, ಹೋಗ್ತವೆ ಅಂತ ಇದೆ, ಎಕ್ಸ್ಪೆಕ್ಟೆಡ್ ಇದೆ ಇನ್ನು 10 ವರ್ಷದಲ್ಲಿ. ಅದಕ್ಕೆ ನೀವು ಮೂಲಭೂತವಾಗಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಲ್ಲ ಅಂದರೆ ಆ ರಸ್ತೆಯಲ್ಲಿ 1,90,000 ಅಂದರೆ 2 ಲಕ್ಷ ವೆಹಿಕಲ್ಗಳು ಒಂದು ದಿವಸಕ್ಕೆ ಪಾಸಾಗುವಂಥದ್ದಕ್ಕೆ ಅವಕಾಶ ಇದಾವ. ನೆಕ್ಸ್ಟು ಇನ್ಯಾರಾದರೂ ಮುಖ್ಯಮಂತ್ರಿಗಳು ಮೈಸೂರು ನಗರದಿಂದ ಮೈಸೂರು ಜಿಲ್ಲೆಯಿಂದ ಆಗುವಂಥದ್ದಕ್ಕೆ ಅವಕಾಶಗಳಿದಾವ? ಇನ್ನು 50 ವರ್ಷ ಆದರೂ ಆಗಲ್ಲ. ಬಿಜೆಪಿಯವರು ಜೆಡಿಎಸ್ನವರು 5-5 ವರ್ಷ ರೂಲ್ ಮಾಡಿದ್ರಲ್ಲ ಸ್ವಾಮಿ, ಎಷ್ಟೆಷ್ಟು ರೂಪಾಯಿ ಕೊಟ್ಟರು? 1 ರೂಪಾಯಿ ಕೊಡಲಿಲ್ಲ. ಇದನ್ನು ನೀವು ಏನಾದರೂ ಮಾಡಿ ಮೈಸೂರಿಗೆ ಏನೇನು ಕಾರ್ಯಕ್ರಮ ಬೇಕು ಎಲ್ಲ ಮಾಡ್ಕೊಳ್ಳಿ ಅಂತ ಫ್ರೀ ಹ್ಯಾಂಡ್ ಕೊಟ್ಟಿರುವ ಸಂದರ್ಭದಲ್ಲಿ ಇಂಥದ್ದನ್ನ ನಾವು ಕೈಗೆತ್ಕೊಳ್ಳುವಂಥ ಕೆಲಸವನ್ನು ಮಾಡೋಕ್ಕೆ ಹೋದರೆ ಈ ಭಾಗದ ಸಂಸದರು 5 ರೂಪಾಯಿ ತರಲಿಲ್ಲ 18 ತಿಂಗಳಲ್ಲಿ. ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾರೆ. ಹೆರಿಟೇಜ್ ಅಂತೆ, ಪ್ಯಾಲೇಸ್ ಮೇಲ್ಗಡೆ ನಾವು ತಗೊಂಡು ಹೋಗ್ತಾ ಇದ್ದೀವಾ, ಪ್ಯಾಲೇಸ್ ಪಕ್ಕದಲ್ಲಿ ಏನಾದರೂ ಮಾಡ್ತಾ ಇದ್ದೀವಾ? ಈ ಇನ್ಕಲ್ ಜಂಕ್ಷನ್ಗೂ ಮೆಟ್ರೋಪೋಲ್ ಜಂಕ್ಷನಿಂದ ಎಲಿವೇಟೆಡ್ ರೋಡ್ ಮಾಡುವಂಥದ್ದಕ್ಕೂ ಮತ್ತು ಹೆರಿಟೇಜ್ ಬಿಲ್ಡಿಂಗ್ಗಳನ್ನ ಧಕ್ಕೆ ಆಗುವಂಥದ್ದಕ್ಕೆ ಏನು ಸಂಬಂಧ ಅನ್ನುವಂಥದ್ದು ದಯಮಾಡಿ ವಿವರಣೆಯನ್ನು ಕೊಡಿ. ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡುವಂಥದ್ದಕ್ಕೆ ನೀವೇ ಪರ್ಯಾಯ ವ್ಯವಸ್ಥೆ ಏನು ಅನ್ನುವಂಥದ್ದು ಹೇಳಿ. ಯಾವ ವೆಹಿಕಲ್ಗಳು ಮೈಸೂರು ಒಳಗಡೆ ಬರಬಾರ್ದು ಅಂತ ಕಾನೂನು ಮಾಡಬೇಕಂತ ಅಂದರೆ ದಯಮಾಡಿ ಮೋದಿ ಕೈಲಿ ಮಾಡಿಸಿ ನಿಲ್ಲಿಸಿ. ಅಂದರೆ ನಿಮಗೆ ಅಭಿವೃದ್ಧಿ ಮಾಡುವಂಥದ್ದು ವಿರೋಧಿಗಳು ಬಿಜೆಪಿಯವರು. ಬಿಜೆಪಿಯವರು ಅಭಿವೃದ್ಧಿ ವಿರೋಧಿಗಳು, ಜನರ ಅಭಿವೃದ್ಧಿ ವಿರೋಧಿಗಳು, ಜನರ ವಿರೋಧಿಗಳು, ವಿಕೃತಿ ಮನಸ್ಸಿರುವಂಥ ಒಂದು ವ್ಯವಸ್ಥೆ ಇರುವಂಥ ಪಕ್ಷ ಅದು ಬಿಜೆಪಿ. ಇದಕ್ಕೆ ಅಬ್ಜೆಕ್ಷನ್ ಯಾಕೆ ಆಗ್ತಾ ಇದ್ದೀರಾ ಸ್ವಾಮಿ? ಆಯಿತು, ನೀವು ಕೇಂದ್ರದಿಂದ 18 ತಿಂಗಳಿಂದ MP ಆಗಿದ್ದಿರಲ್ಲ, 18 ರೂಪಾಯಿ ತಂದಿದ್ದೀರಾ ಅನ್ನುವಂಥದ್ದು ಹೇಳಿ, 5 ರೂಪಾಯಿ ಏನೋ ತಂದಿದ್ರೆ ಹೇಳಿ. ಇದಕ್ಕೆ ಯಾಕೆ ಅಡಚಣೆ ಮಾಡ್ತೀರಾ? ಯಾವ ಕಾರಣಕ್ಕೂ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ, ಆಗ್ರಹ ಮಾಡ್ತೀವಿ. ನೀವೇನು ಅಂದ್ಕೊಂಡಿದ್ದೀರೋ ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡುವಂಥದ್ದಕ್ಕೆ ಅದೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಜನಸಾಮಾನ್ಯರು ನಮ್ಮ ಜೊತೆ ಇದ್ದಾರೆ. ಯಾವ 4 ಜನ ಬೀದಿನಲ್ಲಿ ಏನೋ ಹೇಳಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾವಕ್ಕೂ ತಲೆ ಕೆಡಿಸ್ಕೊಳ್ಳುವಂಥದ್ದು ಅವಕಾಶ ಇದು ಬೇಡ. ದಯಮಾಡಿ ಇದನ್ನು we are going at.